ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕೈ ತೋಯಿದ್ರೂ ಬಸ್ ನಿಲ್ಲಿಸದ ಚಾಲಕನ ಮೇಲೆ ಮಚ್ಚಿನಿಂದ ಹಲ್ಲೆ. ಬಸ್ ನಿಲ್ಲಿಸಲಿಲ್ಲ ಎಂಬ ಕಾರಣಕ್ಕಾಗಿ KSRTC ಬಸ್ ಚಾಲಕನ ಮೇಲೆ ಇಬ್ಬರು ವ್ಯಕ್ತಿಗಳು ಮಚ್ಚಿನಿಂದ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವ ಘಟನೆ ಚಾಮರಾಜನಗರ ತಾಲೂಕಿನ ಇರಸವಾಡಿ ಗ್ರಾಮದ ಬಳಿ ಜರುಗಿದೆ. ಹಲ್ಲೆ ಮಾಡಿದ ಆರೋಪಿಗಳಾದ ಇರಸವಾಡಿ ಗ್ರಾಮದ ಕೃಷ್ಣ ಶೆಟ್ಟಿ ಮತ್ತು ಪುಟ್ಟಸ್ವಾಮಿ ಶೆಟ್ಟಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಹಲ್ಲೆಗೆ ಒಳಗಾಗಿರುವ ಸಾರಿಗೆ ಸಂಸ್ಥೆ ಬಸ್ ಚಾಲಕ ವಿಜಯಕುಮಾರ್ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಇನ್ನು ಘಟನೆಯ ವಿವರ ನೋಡೋದಾದರೆ, ಚಾಮರಾಜನಗರದಿಂದ ಹಾಲೂರು, ಕಾಗಲವಾಡಿ, ಹೊಂಗನೂರು, ಇರಸವಾಡಿ ಮಾರ್ಗವಾಗಿ ಯಳಂದೂರಿಗೆ ತೆರಳುತ್ತಾ ಇದ್ದ ಬಸ್ನಲ್ಲಿ ನಿಗದಿಗಿಂತ ಹೆಚ್ಚು ಪ್ರಯಾಣಿಕರು ಇದ್ರು. ಹೀಗಾಗಿ ಚಾಲಕ ಇರಸವಾಡಿ ಗ್ರಾಮದಲ್ಲಿ ಬಸ್ ನಿಲ್ಲಿಸದೆ ತೆರಳಿದ್ದಾರೆ. ಇದರಿಂದ ಕೋಪಗೊಂಡ ಕೃಷ್ಣ ಶೆಟ್ಟಿ ಹಾಗೂ ಪುಟ್ಟಸ್ವಾಮಿ ಶೆಟ್ಟಿ ಅವರು ಬಸ್ ಅನ್ನ ಹಿಂಬಾಲಿಸಿಕೊಂಡು ಹೋಗಿ ಯಳಂದೂರು ಕಮನ್ ಗೇಟ್ ಬಳಿ ಬಸ್ ತಡೆದು ಚಾಲಕನ ಮೇಲೆ ಮಚ್ಚಿನಿಂದ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಈ ವೇಳೆ ಬಸ್ನಲ್ಲಿ ಇದ್ದ ಪ್ರಯಾಣಿಕರು ಯಳಂದೂರು ಠಾಣೆಯ ಪೊಲೀಸರಿಗೆ ಮಾಹಿತಿ ನೀಡಿ ಕೃಷ್ಣ ಶೆಟ್ಟಿ ಹಾಗೂ ಪುಟ್ಟಸ್ವಾಮಿ ಶೆಟ್ಟಿಯನ್ನ ಹಿಡಿದುಕೊಟ್ಟಿದ್ದಾರೆ. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಪುನೀತ್ ಹೊನ್ನೂರು.
ಯಾಕೆ ಜಗಳ? ಒರ್ಸ್ಬೇಡ ಬಿಡು. ಏ!
ಬಟ್ಟೆ, ಬಟ್ಟೆ ಕೊಡಮ್ಮ, ಕೊಡಮ್ಮ, ಬಟ್ಟೆ ಕೊಡಮ್ಮ, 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 ಬಟ್ಟೆ ಕೊಡಮ್ಮ, ಬಟ್ಟೆ ಕೊಡಮ್ಮ, ಫಸ್ಟ್ ಬಟ್ಟೆ ಕೊಡಮ್ಮ. ಕೊಡಮ್ಮ ಬಾ ಇಲ್ಲಿ. ಅಲ್ಲ, ಒಡಲಿ ಒಂಚೂರು ಹಿಡ್ಕೊಳಮ್ಮ ಬಟ್ಟೆಲಿ, ಏನು ಹೋಗಲ್ಲ, ಹಿಡ್ಕೊಳ್ಳಿ ಸರ್. ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ ಸರ್. ಹಿಡ್ಕೊಳ್ಳಿ ಫಸ್ಟು. ಇಲ್ಲ, ಬ್ಲಡ್ ಅಂತ ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ ಸರ್, ಏನು ಹೋಗಲ್ಲ. ಬನ್ನಿ, ಬನ್ನಿ. ಏ, ಬನ್ನಿ, ಬನ್ನಿ. ಬನ್ನಿ, ಬನ್ನಿ.
ಯಾಕಂಟಿ, ಏನಕ್ ಜಗಳ? ಏನಕ್ ಜಗಳ?
ಬನ್ನಿ ಇಲ್ಲಿ.